ಸರ್, ಕರ್ನಾಟಕ ಲೋಕಾಯುಕ್ತಕ್ಕೆ ಒಂದು ದೊಡ್ಡದಾದಂಥ ಪರಂಪರೆ ಇದೆ ಒಂದು. ಸೊ ಆ ಲೋಕಾಯುಕ್ತರ ಮುಖ್ಯಸ್ಥರಾಗಿ ನೀವು ಮತ್ತಷ್ಟು ಅದರ ಘನತೆ ಗೌರವವನ್ನು ಹೆಚ್ಚಿಸಿದ್ದೀರಿ. ಹಿಂದೆ ಒಂದು ಪರಂಪರೆ ಇತ್ತು, ಸಾಮಾನ್ಯವಾಗಿ head of the institution, so ಮುಖ್ಯ ಲೋಕಾಯುಕ್ತರೇ ಹೆಚ್ಚು ಸಣ್ಣ ಪುಟ್ಟ ರೇಡ್ಗಳಿಗೆ ಕೂಡ ಅವರೇ ಹೋಗ್ತಿದ್ರು, ಸಣ್ಣ ಪುಟ್ಟ ಇನ್ಸ್ಪೆಕ್ಷನ್ಗಳಿಗೆ ಕೂಡ ಅವರೇ ಹೋಗ್ತಿದ್ರು. ಸೊ ನೀವು ಆ ಪರಿಪಾಠವನ್ನು ಅದಕ್ಕೊಂದು ನಿಲ್ಲಿಸಿ ನೀವೊಂದು ಬೇರೆ ಥರ, ಅಂದರೆ ಕೆಲವೊಬ್ಬರು ಸ್ಥಳೀಯ ಹಂತದ ಅಧಿಕಾರಿಗಳೇನಿದ್ದಾರೆ, ಪೊಲೀಸರೇನಿದ್ದಾರೆ, ಅವ್ರು ಅವ್ರ ಕೆಲಸ ಮಾಡ್ತಾರೆ. ಸೊ ಆ ಕೇಸನ್ನು ಪರ್ಟಿಕ್ಯುಲರ್ಲಿ ಅದು ಬಿದ್ದು ಹೋಗದ ರೀತಿಯಲ್ಲಿ ಅದನ್ನು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗುವಂಥ ಕೆಲಸನ ನೀವು ಮಾಡ್ತಾ ಇದ್ದೀರಿ. ಸೊ ಈ ಬದಲಾವಣೆ ಯಾಕೆ ನಿಮಗೆ ಅನಿಸ್ತು, ಯಾಕೆ ಹೇಗೆ ಸಾಧ್ಯ ಆಯಿತು ಅಂತ?
ಇಲ್ಲ, ಏನಂದರೆ ಈಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಕೆಳಗಡೆ ರೇಡ್ಸ್ ಅಥವಾ ಟ್ರ್ಯಾಪ್ಸ್ ಮಾಡಬೇಕಾದ್ರೆ ಅಲ್ಲಿ ಲೋಕಾಯುಕ್ತರದಾಗಲಿ ಉಪಲೋಕಾಯುಕ್ತರದಾಗಲಿ ಪಾತ್ರ ಏನಿರೋದಿಲ್ಲ. ಅವರು ಸಂಸ್ಥೆಯ ಮುಖ್ಯಸ್ಥರು, ಆ ಮುಖ್ಯಸ್ಥರಾಗಿ ಕೆಲಸ ಮಾಡಬೇಕು. ಬಟ್ ಇದನ್ನು ಮಾಡ್ತಾ ಇರೋರೆಲ್ಲ police officers, concerned investigating officer, his superior officer, ಅವರ ಹಂತದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ಅದನ್ನು ಸ್ಕೀಮ್ ಮಾಡಿ, ಒಂದು ಮಟೀರಿಯಲ್ಸ್ ಕಲೆಕ್ಟ್ ಮಾಡಿ, ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟೆನ್ಸ್ ನೋಡಿ, ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ, ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಮಾಡಬೇಕಾದಂಥದ್ದು ಅವ್ರ ಕರ್ತವ್ಯ. ಅಲ್ಲಿ ನಾವು ಹೋಗೋ ಪ್ರಮೇಯ ಇಲ್ಲ, ಅವಶ್ಯಕತೆಯೂ ಇಲ್ಲ. ಇನ್ನು ಲೋಕಾಯುಕ್ತ ಆ್ಯಕ್ಟ್ ಕೆಳಗಡೆ ಎಲ್ಲೆಲ್ಲಿ ಈಗ ನಾವು ಕೆಲವು ಹಾಸ್ಪಿಟಲ್ಸನ್ನು ವಿಸಿಟ್ ಮಾಡಿದ್ವಿ, ನಾನು ಕೂಡ ಹೋಗಿ ಹಾಸ್ಪಿಟ್ಲ್ ವಿಸಿಟ್ ಮಾಡಿದೆ. ಎಲ್ಲಿ ಕೆಲವು ಕಡೆ ಮೆಟರ್ನಿಟಿ ಹಾಸ್ಪಿಟ್ಲ್ ಅಂತಿದ್ದಲ್ಲಿ 1.5 ವರ್ಷ ಒಂದು ಹೆರಿಗೆನೂ ಆಗಿರಲಿಲ್ಲ. ಯಾಕೆಂದರೆ ಗೈನಾಕೊಲಜಿಸ್ಟ್ ವಾಸ್ not posted. ಆಯಿತಾ? ಕೆಲವು ಫಾರ್ಮಸಿಗಳು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫಾರ್ಮಸಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ ಅಂದರೆ, ಯಾರಿಗೆ ಎಷ್ಟು ಮೆಡಿಸಿನ್ ಕೊಟ್ಟರು, ಎಷ್ಟು ಬಂತು, ಎಷ್ಟು ಹೋಯಿತು ಅನ್ನೋದಲ್ಲಿ ಬಜೆಟೇ ಇಲ್ಲ, ಅಲ್ಲಿ ರೆಕಾರ್ಡೇ ಇಲ್ಲ. ಇದು ಇಲ್ಲಿಂದ ಸಾಕಷ್ಟು ಅವ್ಯವಹಾರ ನಡಿಬಹುದು ಇದರಲ್ಲಿ. ಅಂಥವುಗಳನ್ನು ನಾವು ಕಂಡುಹಿಡಿದು ಅವಕ್ಕೆ ಪರಿಹಾರ ರೆಕಮೆಂಡೇಷನ್ಸ್ ಮಾಡಿದ್ದೀವಿ, ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿದ್ದೀವಿ. ಆನಂತರ ಎಲ್ಲೆಲ್ಲಿ ಪೇಷಂಟ್ಸ್ಗಳಿಗೆ ಸರಿಯಾದ ವ್ಯವಸ್ಥೆಗಳಿಲ್ವೋ, in sub registrar's office, mal administration sub registrar, so mal administration in RTO offices, tahsildar offices, ADLR's offices, mal administration municipal offices.
RTO.
ಈಗ ಕಸ ವಿಲೇವಾರಿಯಲ್ಲಿ ಏನು ಮಾಲ್ ಅಡ್ಮಿನಿಸ್ಟ್ರೇಷನ್ ಆಗ್ತಾಯಿದೆ corporation, not only Bangalore city corporation, ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಲ್ಲಿಯೂ ಕೂಡ ನಾವು ಇದನ್ನು ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಿ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ. ಅಧಿಕಾರಿಗಳಿಗೆ ರಿಜಿಸ್ಟರ್ ಮಾಡಿ ಅಧಿಕಾರಿಗಳನ್ನು ಕರೆಸ್ತಾ ಇದ್ದೀವಿ, ಅವರಿಂದ ರಿಪೋರ್ಟ್ ತಗೊಳ್ತಾ ಇದ್ದೀವಿ. So the most important aspect is to fight against maladministration, bring or usher in good governance.
Good governance.
ಅದರಲ್ಲಿ ನಮ್ಮ ಪಾತ್ರ ಏನು ಅನ್ನೋದು ಭಾಳಷ್ಟು ಸವಿಸ್ತಾರವಾಗಿ ಕರ್ನಾಟಕ ಲೋಕಾಯುಕ್ತ ಆ್ಯಕ್ಟ್ನಲ್ಲಿ ಹೇಳಿದೆ, ಅದನ್ನು ಮಾಡ್ತೇವೆ. Police wing will do Prevention of Corruption Act ಕೆಳಗಡೆ ಅವರು ಬೇಕಾದಷ್ಟು ಚಾಕಚಕ್ಯತೆಯನ್ನು ಚುರುಕಾಗಿ ಕೆಲಸ ಮಾಡ್ತಾರೆ.